ಏನಿಲ್ಲ, ನಾನು ಇಪ್ಪತ್ತೆಂಟು ಏಳು ಎರಡ್ ಸಾವಿರ ಇಪ್ಪತ್ತೈದರಾಗ ಒಂದು ಮಾಹಿತಿ ಆಕ್ಟ್ ನಲ್ಲಿ ನಾನು ಒಂದು ಮಾಹಿತಿ ಕೇಳಿದೆ. ಇವರು ಡೈರೆಕ್ಟ್ ಬಂದ್ ಕೇಳಿದಾಗ ನಮ್ಗೆ ಮಾಹಿತಿದಾಗ ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತಿಗೆ ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು, ಮೂವತ್ತು ದಿನ ಅದ್ರ ಪ್ರೊಸೀಜರ್ ಇದೆ. ಇವತ್ತ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವ್ರ ಬಳಿ ಬೆಳಗ್ಗೆ ನಾನು ಬಂದು ಈಗ ಭೇಟಿ ಆದೆ. ಇಲ್ಲಿ ಕೇಳಿದೆ ಅವರಿಗೆ, ಸರ್ ನೀವು ಸ್ವಲ್ಪ ನಮ್ಗೆ ಇವು ದಾಖಲೆಗಳು ಕೊಡಬೇಕು ಅಂದಾಗ ಅವ್ರದ್ದೇ ಸ್ವತಃ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗಳು, ಇಂಜಿನಿಯರ್ ಸಾಹೇಬರು ಡಬಲ್ ಇಗಳ ಮೇಲೆ, ಎ ಡಬಲ್ ಇಗಳ ಮೇಲೆ ಅವ್ರದೇ ಕಂಪ್ಲೇಂಟ್ಸ್ ಇದೆ. ನಂದೇ ಮಾತು ಕೇಳಲ್ರಿ, ನಾನು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಮತ್ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇಲ್ ಮೇಲೆ ಯಾಕೆ ಅದಕ್ಕೆ ಈ ಕುರ್ಚಿ ಮೇಲೆ ಕೂತಿದಾರ ಅಂತ ಇವತ್ತು ನನ್ನ ಪ್ರಶ್ನೆ. ಇವತ್ತು ಜಿಲ್ಲಾದಾಗ ಏನಾಗ್ತಾ ಇದೆ ರೀ, ಲ್ಯಾಂಡ್ ಆರ್ಮಿ ಅಂದ್ರೆ ಲೂಟಿ ಆಗ್ತಾ ಇದೆ. ಇಲ್ಲಿ ಆಫೀಸರ್ಸ್ ಇದ್ದಂತ ಆಫೀಸರ್ಸ್ಗಳೇ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾರೆ, ಲ್ಯಾಂಡ್ ಆರ್ಮಿಗೆ ಲೂಟಿ ಮಾಡ್ತಾ ಇದಾರ. ಇವತ್ತು ಹಲವಾರು ಕೆಲವು ಕಾಂಟ್ರಾಕ್ಟರ್ ಜನ ಇಲ್ಲಿ ಚಪ್ಪಲಿ ಹರಿತಾ ಇದೆ ಅವ್ರದ್ದು ಓಡಾಡಿ ಓಡಾಡಿ. ಅವ್ರ ದುಡ್ಡು ರಿಲೀಸ್ ಮಾಡಲ್ಲ. ನಿಷ್ಠಾವಂತ ಕೆಲಸ ಮಾಡೋರಿಗೆ ಇವರಿಗೆ ಕಳ್ಳತನ ಕೆಲಸ ಬೇಕ್ ಮಾಡ್ದಾಗೆ ಇವ್ರು ಅವ್ರಿಗೆ ಸಪೋರ್ಟ್ ಮಾಡಿ ಬಿಲ್ ರಿಲೀಸ್ ಮಾಡೋದು, ತಾವು ಪರ್ಸೆಂಟೇಜ್ ತಗೋದು. ಮತ್ ಲ್ಯಾಂಡ್ ಆರ್ಮಿದು ಮೂವತ್ ಪರ್ಸೆಂಟ್ ಇದೆ ಅಂತ್ರಿ, ಮೂವತ್ತು. ಇವತ್ತು ಜಿಲ್ಲಾ ಅಧಿಕಾರಿಗಳು ಇದ್ರ ಮೇಲೆ ಗಮನ ಕೊಡ್ಬೇಕು. ಇಲ್ಲಿದ್ದಂತ ಅಧಿಕ ಸರ್ಕಾರದಾಗ ಅಧಿಕಾರಿ ಇದ್ದವರು, ಉಸ್ತುವಾರಿ ಮಂತ್ರಿ ಸಾಹೇಬರು ಗಮನ ಕೊಡ್ಬೇಕು. ಇವತ್ತ ಸರ್ಕಾರಿ ಒಂದು ಕಪ್ ಚುಕ್ಕಿ ಇದು. ಇವತ್ತ ಎ ಡಬಲ್ ಇಗಳು ಎ ಜೋರ್ಗಿದಾಗ ಏನ್ ಲೂಟಿ ಆಗ್ತಾ ಇದೆ, ಚಿತ್ತಾಪುರದಾಗ ಏನಾಗ್ತಾ ಇದೆ, ಅದ್ರ ಮೇಲೆ ಸ್ವಲ್ಪ ಗಮನ ಕೊಡ್ರಿ ಅಂತ ದಯವಿಟ್ಟು ನಾ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ. ಯಾಕಂದ್ರೆ ಇವತ್ತ ಹಲವಾರು ಜನ ಇವತ್ತು ಹೇಳ್ತಾರೆ ಲ್ಯಾಂಡ್ ಆರ್ಮಿ ಅಂದ್ರೆ ಸರ್ ನಮ್ಗೆ ಬಿಲ್ಲೇ ಕೊಟ್ಟಿಲ್ಲ, ನಮ್ಗೆ ಬಿಲ್ ಆಗ್ತಾ ಇಲ್ಲ, ಕೆಲಸ ಆಗಿದೆ ಬಿಲ್ ಎತ್ಕೊಂಡ್ ಬಿಟ್ಟಿದ್ದಾರೆ ಆಫೀಸರ್ಗಳು. ಮತ್ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರು ಎಲ್ಲ A double E double E ಮೇಲೆ ಹೆಡ್ ಇದ್ದಾರಲ್ಲ, ಅವ್ರ ಆಕ್ಷನ್ ತಗೋಬೇಕು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರು. ಅವ್ರು ತಗೋಲ್ಲ, ಅವ್ರ ಅವ್ರ ಮನ್ಯಾಗ ಕೂತಿ ಎ ಡಬಲ್ ಇಗಳಿಗೆ ಡಬಲ್ ಇಗಳಿಗೆ ಕರೆಸ್ಕೋತಾ ಇದಾರೆ. ರಿಸಾರ್ಟ್ ರಿಸಾರ್ಟ್ ನಲ್ಲಿ ಕೂತಿ ಎ ಡಬಲ್ ಇಗಳು ಡಬಲ್ ಇಗಳು ಬಿಲ್ಗಳು ಬರೀತಾ ಇದಾರ, ಕಾಂಟ್ರಾಕ್ಟರ್ಗಳಿಗೆ ಅಲ್ಲಿ ಕರೆಸ್ಕೋತಾ ಇದಾರ. ಮತ್ತ ಆಫೀಸ್ದಾಗ ಯಾರೇ ಬಂದ್ರೆ ಒಂದ್ ಎ ಡಬಲ್ ಇ ಸಿಗಲ್ಲ, ಒಂದು ಡಬ ಯಾರು ಸಿಗಲ್ಲ ಆಫೀಸರ್ಸ್. ಇವತ್ತು ನಾವು ಒಂದು ನಮ್ ಕ್ಷೇತ್ರದಾಗ ನಾವು ಹೋರಾಟ ಮಾಡಿದವರು, ನಾವು ಒಂದು ಪಕ್ಷಲಿಂದ ನಾನು ಅಭ್ಯರ್ಥಿ ಆದವನು. ಇವತ್ತು ನಮ್ಗೆ ಯಾವುದೇ ಮಾಹಿತಿ ಬೇಕಂದ ನಾವೇ ಹತ್ತು ಸಲ ಓಡಾಡ್ಬೇಕು ಇವ್ರ ಆಫೀಸಿಗೆ. ಇವತ್ತು ಬೇರೆ ಬೇರೆ ಜನರು ಪಾಪ ರೈತರು ಹಳ್ಳಿಲಿಂದ ಬರ್ತಾರ, ಅವ್ರೆಲ್ಲೋ ರೋಡ್ ಆಗಿರಲ್ಲ, ದುಡ್ಡು ಎತ್ತಿರ್ತಾರ. ಅವ್ರು ಕೇಳಕ್ ಬಂದ್ರೆ ಅವರಿಗೆ ಅಂಜಿಸ್ ಕಳ್ಸೋದು, ಸಿಟಿಗೆ ಬರೋದು. ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಸಾಹೇಬ್ರಿಗೆ ಬಿ ಪಿ ಬಾಳ ಇದೆ.
ಬಿ ಪಿ ಕಮ್ ಮಾಡ್ಕೋಬೇಕಲ್ಲ. ಸಾರ್ವಜನರದಾಗ ಇದ್ದವ್ರ ಜನರು ಪಬ್ಲಿಕ್ ಸೇವೆ ಮಾಡಕ್ಕಿದ ಆಫೀಸ್ ನಿಮ್ ಸಲಕ್ ತೆಗ್ದಿದ್ದಾರೆ. ನೀವು ಬಂದವ್ರಿಗೆ ಅಂಜಿಸ್ಕೊಂಡ್ ಕೂಡಿ ನೀವು ಏನ್ ಬೇಕಾದ್ ಮಾಡ್ಕೋತೀರಿ ಹೋಗ್ರಿ, ಯಾರಿಗೆ ಹೇಳ್ತೀರಿ ಹೇಳ್ರಿ ಅಂತ ಇಲ್ಲಿ ಇದ್ದಂತ ಎ ಡಬಲ್ಗಳು ಡಬಲ್ ಇ ಸೂಪರಿಂಟೆಂಡೆಂಟ್ ಇವರು ಈ ತರ ಮಾತಾಡ್ತಾ ಇದಾರೆ ಜನರಿಗೆ. ಇದು ಕಲಬುರಗಿ ಜಿಲ್ಲೆ ಆಗಿದೆ, ಜಿಲ್ಲೆದಾಗ ಇದೇನು ಲ್ಯಾಂಡ್ ಆರ್ಮಿ ಇದೇನು ಗುಡ್ಡಗರ್ದಿ ನಡೆದಿದೆ ಗೊತ್ತಾಗ್ತಿಲ್ಲ. ಅದಕ್ಕೆ ದಯವಿಟ್ಟು ಇಲ್ಲಿದ್ದಂತ ಉಸ್ತುವಾರಿಗಳು ಮತ್ತು ಇಲ್ಲಿದ್ದಂತ ಅಧಿಕಾರಿಗಳು ಬಯೋಮೆಟ್ರಿಕ್ ಸಿಸ್ಟಮ್ ಕೂಡ್ಸ್ರಿ ಇವ್ರಿಗೆ. ಇಲ್ಲಿ ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ, ಅಟೆಂಡೆನ್ಸ್ ಇಲ್ಲ, ಆಫೀಸರ್ಸ್ ಇಲ್ಲ, ಆಫೀಸಿಗೆ ಬರಲ್ಲ, ಅಟೆಂಡೆನ್ಸ್ ಬೀಳ್ತದ್ರಿ. ಅಟೆಂಡೆನ್ಸ್ ಸೈನ್ ಅವ್ರ ಮನೆಗೆ ಹೋಗಿ ತಗೊಂಡ್ ಬರ್ತಾರೆ ಇಲ್ಲಿ ಇದ್ದಂತ ಕೆಲ್ಸದವರು. ಅದಕ್ಕ ಜಿಲ್ಲಾ ಅಧಿಕಾರಿಗಳು ಮೇಡಮ್ ಡಿ ಸಿ ಮೇಡಮ್ ಅವ್ರಿಗೆ ಮನವಿ ಮಾಡ್ತೀನಿ, ಒಂದು ಅಟೆಂಡೆನ್ಸ್ ಬಯೋಮೆಟ್ರಿಕ್ ಕೂಡ್ಸ್ರಿ. ದಿನದಾಗ ನಾಲ್ಕು ಸಲ ಇವತ್ತು ಜ- ಆ, ನೀವು ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಯಾವ ತರ ಡಾಕ್ಟರ್ಸ್ಗಳಿಗೆ ನಾಲ್ಕ್ ನಾಲ್ಕು ಸಲ ಬಯೋಮೆಟ್ರಿಕ್ ಇಟ್ರಿ, ಆ ತರ ಇವತ್ತು ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಬಯೋಮೆಟ್ರಿಕ್ ಇಡ್ಬೇಕು. ತಾಲೂಕಲ್ಲಿ ಇರೋದಾಗ ಎಲ್ಲೆಲ್ಲಿ ಹೋಗ್ತಾ ಇದಾರೆ ಇವರು? ಹಾ, ಇಲ್ಲಿ ನಾವು ಫೋನ್ ಮಾಡಿ ಕೇಳಿದ್ರೆ ನಾವು ಚಿತ್ತಾಪುರದಾಗಿದ್ದೆವು, ಜೋರ್ಗಿದಾಗಿದ್ದೆವು ಅಂತಾರ. ಇಲ್ಲಿ ಯಾವ್ದೋ ಒಂದು ಹೋಟೆಲ್, ಇಲ್ಲಿ ತುಲಿಪ್ ಹೋಟೆಲ್, ಇಲ್ಲಿಂದ ಒಂದ್ ನಾಲ್ಕೈದು ಹೋಟೆಲ್ಗಳಿದೆ. ಆ ಹೋಟೆಲ್ಗಳದಾಗ ರೂಮ್ಗಳು ಮಾಡ್ಕೊಂಡ್ ಕೂತಿದ್ದಾರೆ ಇವ್ರು, ಆಫೀಸ್ಗಳು ಮಾಡ್ಕೊಂಡ್ ಕೂತಿದ್ದಾರೆ ಕಳ್ಳರು. ಅದಕ್ಕ ಇವತ್ತ ನಿಮ್ಮ ಮುಖಾಂತರ ಇದು ಎಚ್ಚರಿಕೆ ಅವ್ರಿಗೆ ಕೊಡ್ತಾ ಇದ್ದೀನಿ. ನಾನು ಯಾವ್ದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ಇವ್ರ ಜೊತೆ. ಅವ್ರ ನಾ ಏನು ಇವ್ರಿಗೆ ದುಡ್ಡು ಕೇಳಕ್ ಬಂದಿಲ್ಲ. ನನಗೆ ಇದು ಸರ್ಕಾರ ದುಡ್ಡು ಇದೆ, ಜನರಿಗೆ ನ್ಯಾಯ ಸಿಗ್ಬೇಕು, ನಿಷ್ಠಾವಂತ ಕೆಲಸಗಳು ನಮ್ಮ ಭಾಗದಾಗ ನಮ್ಮ ಜಿಲ್ಲೆದಾಗ ಆಗ್ಬೇಕು.
ಈ ಲ್ಯಾಂಡ್ ಆರ್ಮಿಗಳಿಗೆ ಭಯ, ಲ್ಯಾಂಡ್ ಆರ್ಮಿ ಅಧಿಕಾರಿಗಳಿಗೆ ಭಯ ಇಲ್ವಾ ಏನಂತ?
ಸರ್, ಭಯ ಇಲ್ರಿ. ಈಗ ಮಾತಾಡಿದ್ರೇನೆ ಬಿ ಪಿ ರೇಸ್ ಮಾಡ್ಕೋತಾ ಇದಾರೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಸಾಹೇಬ್ರು. ಮತ್ತ ಡಬಲ್ ಇಗಳು ಎ ಡಬಲ್ ಇಗಳು ಆಯ್ತ್ರಿ, ಕಂಪ್ಲೇಂಟ್ ಯಾರಿಗ್ ಮಾಡ್ತೀರಿ ಹೋಗಿ ಹೇಳ್ರಿ ಅನ್ಲತ್ತಾರ. ಮಿನಿಸ್ಟರ್ಗೆ ಹೇಳ್ತೀರಾ, ಎಮ್ ಎಲ್ ಎಗೆ ಹೇಳ್ತೀರಾ, ಹೋಗ್ರಿ ಅಂತ ಹೇಳ್ತಾರ. ಅಂದ್ರೆ ಇವ್ರು ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಅಂಜಿಕಿಲ್ಲ ಅನ್ನಂಗಾಗಿದೆ. ಆಫೀಸರ್ಗಳು ಐದೈದು ಹತ್ತತ್ತು ವರ್ಷ ಗೂಟ ಹಾಕ್ ಕೂತಿದಾರೆ ಇಲ್ಲಿ. ಮೊದ್ಲು ಇವ್ರಿಗೆ ಕಿತ್ತೊಡಿಬೇಕು ಇಲ್ಲಿಂದು. ಮತ್ತ ಇಲ್ಲಿ ಪ್ರೈವೇಟ್ ಕಾಂಟ್ರಾಕ್ಟರ್ಗಳು ಒಂದ್ ಇಬ್ಬರು ಹೆಸರುಗಳು ಇದೆ. ನಾಳೆ ಅದು ಪ್ರಸ್ತಾವನೆ ಮಾಡ್ತೀವಿ ಪ್ರೆಸ್ ಕ್ಲಬ್ದಾಗ. ಆ ಹೆಸರುಗಳು ಪೂರಾ ಆಫೀಸ್, ಎಂಟೈರ್ ಆಫೀಸ್ ಕೆಲಸ ಅವರೇ ಮಾಡ್ತಾರಂತ. ಅವ್ರ ಮನಿಗಳಿಗೆ ಚೆಕ್ ಕೊಟ್ಟು ಕಳಿಸ್ತಾರಂತ ಇಲ್ಲಿ ಆಫೀಸರ್ಗಳು. ಆ ಲೆವೆಲ್ದಾಗ ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಲೂಟಿ ಆಗ್ತಾ ಇದೆ, ಜನರಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಇವತ್ತ ಇದು ಏನ್ರೆ ಇದ್ರ ಮ್ಯಾಲ ಡಿ ಸಿ ಮೇಡಮ್ ಆಗ್ಲಿ, ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು, ತಾವು ಒಂದು ನಾನ್ ಕರಪ್ಟ್ ಆಫೀಸರ್ ಅಂತ, ಮಿನಿಸ್ಟರ್ ಅಂತ ಕರ್ನಾಟಕದಾಗ ಒಂದು ಹೆಸರಿದೆ. ಇಂಥ ಕರಪ್ಟ್ ಇಂಥ ಕರಪ್ಷನ್ ಮಾಡ್ದೋ ಆಫೀಸರ್ಗಳಿಗೆ ಇಲ್ಲಿ ಇಡಬೇಡ್ರಿ ದಯವಿಟ್ಟು. ನಾಳೆ ನಿಮ್ಗೆ ನಿಮ್ ಸರ್ಕಾರಿಗೆ ಒಂದು ಕಪ್ ಚುಕ್ಕೆ ಬರೇ ಬರ್ತದ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ಎಲ್ಲೋ ಒಂದ್ ಕಡೆ ಬಿಲ್ ಕೇಳಬೇಕಂದ್ರೆ ಆರ್ ಟಿ I ಹಾಕ್ಬೇಕು.
ನಿಮ್ ನೀವು ನೀವು.
ಸರ್, ನಾವು ನೇರವಾಗಿ ಏನ್ರೆ ನಮ್ ಭಾಗದಾಗ ಯಾವ್ದು ಕೆಲಸ ಆಗ್ಯದ ಸರ್, ಕೆಲಸ ಕರೆಕ್ಟ್ ಆಗಿಲ್ಲ, ಸ್ವಲ್ಪ ಅದು ನೋಡ್ರಿ ಎಷ್ಟು ಅದು ಇದು ಆಗಿದೆ ಅಂದಾಗ ಆರ್ ಟಿ I ಹಾಕ್ ಹಾಕ್ರಿ, ಮಾಹಿತಿದಾಗ ಹಾಕ್ರಿ ಅಂತ ಮಾಹಿತಿ ಹಾಕದಾಗ ಮೂರ್ ಮೂರ್ ತಿಂಗಳು ನಾಲ್ಕ್ ನಾಲ್ಕ್ ತಿಂಗಳು ಕೊಡಲ್ಲ ಇವ್ರು. ಅಪೀಲ್ ಹೋಗ್ತೀರಿ ಹೋಗ್ರಿ ಅಂತಾರ, ಮತ್ತೆ ಯಾವ್ದೋ ಒಂದು ರೀಸನ್ ತೋರಿಸ್ತಾರ, ಕೇಳಿದೊಂದು ಕೊಡೋದೊಂದು ಮಾಡ್ತಾರೆ ಇವ್ರು. ಅದಕ್ಕೆ ದಯಮಾಡಿ ಇವ್ರ ಮೇಲೆ ಇಲ್ಲಿದ್ದಂತ ಜಿಲ್ಲಾಧಿಕಾರಿಗಳು ಗಮನ ಕೊಡ್ಬೇಕಂತ ಹೇಳಕ್ ಇಷ್ಟ.